NAGAMANGALAದಲ್ಲಿ ಇಂದು ಕೋಟೆ ಗಣೇಶನ ವಿಸರ್ಜನೆಯ ಶೋಭಾಯಾತ್ರೆ ನಡೀಲಿಕ್ಕಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಶೋಭಾಯಾತ್ರೆಗೆ ಪೊಲೀಸರ ಒಂದು ಬಿಗಿ ಭದ್ರತೆಯನ್ನ ಕೂಡ ಮಾಡಲಾಗಿದೆ. NAGAMANGALAದಲ್ಲಿ ಇಂದು ಕೋಟೆ ಗಣೇಶನ ವಿಸರ್ಜನೆಯ ಶೋಭಾಯಾತ್ರೆ ನಡೆಯಲಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಶೋಭಾಯಾತ್ರೆಗೆ ಪೊಲೀಸರ ಒಂದು ಬಿಗಿ ಭದ್ರತೆಯನ್ನ ಕೂಡ ಮಾಡಲಾಗಿದೆ. ಈಗಾಗಲೇ ಪಟ್ಟಣದಲ್ಲಿ ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳಿಂದ ಶಾಂತಿ ಸಭೆಯನ್ನ ನಡೆಸಲಾಗಿದೆ. ಯಾವುದೇ ರೀತಿಯಾಗಿರುವಂತಹ ಗಲಾಟೆ ಗಲಭೆಗೆ ಆಸ್ಪದ ಕೊಡದಂತೆ ಕಾರ್ಯಕ್ರಮ ನಡೆಸಲು ಸೂಚನೆಯನ್ನ ನೀಡಲಾಗಿದೆ. ಪಟ್ಟಣದಲ್ಲಿ ಹೆಚ್ಚಿನ ಒಂದು ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ಭದ್ರತೆಗಾಗಿ ಪಟ್ಟಣದಲ್ಲೇ ಬೀಡು ಬಿಟ್ಟಂತಹ ಎಸ್ಪಿ ಹಾಗೂ ಪೊಲೀಸ್ ತುಕಡಿಗಳು ಯಾವುದೇ ರೀತಿಯಾಗಿರುವಂತಹ ಅಹಿತಕರ ಘಟನೆಗಳು ನಡೆಯಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸ್ ತುಕಡಿಗಳು ಮತ್ತೆ ಎಸ್ಪಿ ಅಲ್ಲೇ ಬೀಡು ಬಿಟ್ಟಿದ್ದಾರೆ. NAGAMANGALAದಲ್ಲಿ ಇಂದು ಕೋಟೆ ಗಣೇಶನ ವಿಸರ್ಜನೆಯ ಶೋಭಾಯಾತ್ರೆ ನಡೆಯಲಿದೆ. ಮುನ್ನೆಚ್ಚರಿಕೆಯ ಒಂದು ಕ್ರಮವಾಗಿ ಪೊಲೀಸರ ಒಂದು ಬಿಗಿ ಭದ್ರತೆಯನ್ನ ಕೂಡ ಅಲ್ಲಿ ನೇಮಿಸಲಾಗಿರುವಂತದ್ದು. ಯಾವುದೇ ರೀತಿಯಾಗಿರುವಂತಹ ಗಲಾಟೆ ಅಥವಾ ಗಲಭೆ ಆಗಿರ್ಬೋದು, ಅಹಿತಕರ ಘಟನೆಗಳು ನಡೆಯದಂತೆ ಕಾರ್ಯಕ್ರಮ ನಡೆಸಲು ಸೂಚನೆಯನ್ನ ನೀಡಲಾಗಿದೆ. ಈ ಪಟ್ಟಣದಲ್ಲಿ ಹೆಚ್ಚಿನ ಒಂದು ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳು ಉಂಟಾಗಬಾರ್ದು, ಯಾವುದೇ ಗಲಾಟೆಗಳಾಗಬಾರ್ದು, ಯಾವುದೇ ಗಲಭೆಗಳಾಗಬಾರ್ದು, ಯಾವುದೇ ಅಹಿತಕರ ಘಟನೆಗಳು ಇಲ್ಲಿ ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಭದ್ರತೆಗಾಗಿ ಪಟ್ಟಣದಲ್ಲೇ ಎಸ್ಪಿ ಹಾಗೂ ಪೊಲೀಸ್ ತುಕಡಿಗಳು ಬೀಡು ಬಿಟ್ಟಿರುವಂತದ್ದು.
ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ತರದ ಕಟ್ಟೆಚ್ಚರಗಳನ್ನ ಕೈಗೊಂಡಿದ್ದೀವಿ. ಲಿಕ್ಕರ್ ಬ್ಯಾನ್ ಅನ್ನು ಸಹಿತ ನಾವು NAGAMANGALA ಮತ್ತು ಸುತ್ತಮುತ್ತಲಿನ ಹತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೋ ಒಂದು ಲಿಕ್ಕರ್ ಸೇಲ್ ಆಗಬಾರ್ದು ಅಂತೇಳಿ ಅದನ್ನು ಸಹಿತ ನಾವು ಬ್ಯಾನ್ ಆದೇಶವನ್ನು ಮಾಡಿದ್ದೀವಿ. ಆ ಟ್ರಾಫಿಕ್ ಡೈವರ್ಷನ್ಗೆ ಸಹಿತ ಸಾಕಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಏನು ಸೂಕ್ಷ್ಮ ಪ್ರದೇಶಗಳಿದ್ದಾವೆ ಅಂತ ಎಲ್ಲ ಕಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನು ನಾವು ಅಳವಡಿಸಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ತರದ ಕಟ್ಟೆಚ್ಚರಗಳನ್ನ ಕೈಗೊಂಡಿದ್ದೀವಿ. ಲಿಕ್ಕರ್ ಬ್ಯಾನ್ ಅನ್ನು ಸಹಿತ ನಾವು NAGAMANGALA ಮತ್ತು ಸುತ್ತಮುತ್ತಲಿನ ಹತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೋ ಒಂದು ಲಿಕ್ಕರ್ ಸೇಲ್ ಆಗಬಾರ್ದು ಅಂತೇಳಿ ಅದನ್ನು ಸಹಿತ ನಾವು ಬ್ಯಾನ್ ಆದೇಶವನ್ನು ಮಾಡಿದ್ದೀವಿ. ಆ ಟ್ರಾಫಿಕ್ ಡೈವರ್ಷನ್ಗೆ ಸಹಿತ ಸಾಕಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಏನು ಸೂಕ್ಷ್ಮ ಪ್ರದೇಶಗಳಿದ್ದಾವೆ ಅಂತ ಎಲ್ಲ ಕಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನು ನಾವು ಅಳವಡಿಸಿದ್ದೀವಿ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ತರದ ಕಟ್ಟೆಚ್ಚರಗಳನ್ನ ಕೈಗೊಂಡಿದ್ದೀವಿ.